Hi friends, welcome back to my YouTube channel. So ಈಗ ನೆಕ್ಸ್ಟ್ ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಅಶ್ವಿನಿ ಹಾಗೆ ರಜತಿಗೆ ತುಂಬ ಜಗಳ ಆಗ್ತಾ ಉಂಟು. ಕಾರಣ, ರಜತ್ ಅವರಿಗೆ ನಾಲ್ಕು ಜನನ ನಾಮಿನೇಟ್ ಮಾಡೋಂತಹ ಅಧಿಕಾರನ ಚೈತ್ರ ಕೊಡ್ತಾರೆ. ಸೊ ಅವರು ಧ್ರುವಂತ್, ಅಶ್ವಿನಿ, ಸೂರಜ್ ಹಾಗೆ ಸ್ಪಂದನನ ನಾಮಿನೇಟ್ ಮಾಡ್ತಾರೆ. ಧ್ರುವಂತ್ನ ಆಲ್ರೆಡಿ ನಾಮಿನೇಟ್ ಮಾಡಿ ಸ್ವಿಮ್ಮಿಂಗ್ ಪೂಲಿಗೆ ಹಾಕಿರ್ತಾರೆ. ಸೊ ನೆಕ್ಸ್ಟು ಅಶ್ವಿನಿ. ಅಶ್ವಿನಿ ಅವರಿಗೆ ಏನು ರೀಸನ್ ಕೊಡ್ತಾರೆ ಅಂದರೆ, ಟೀ ಕಾಂಚಲಿ ಅಂದ ಧ್ರುವಂತ್ ಆ ಥರ ಹೇಳಿದರು, ಅವ್ರು ಏನೂ ಸ್ಟ್ಯಾಂಡ್ ತಗೊಂಡಿರಲ್ಲ. ಬಟ್ ರಘು ಅವರು ಹೇಳಿದ್ದು ಒಂದು ವರ್ಡಿಗೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಅವರು ಸ್ಟ್ಯಾಂಡ್ ತಗೊಂಡ್ಲಿಲ್ವಾ ಅಂತ ಆ ಥರ ಅವರು ಹೇಳಿ ನಾಮಿನೇಟ್ ಮಾಡ್ತಾರೆ. ರ್ಯಾಶಾಗೆ ಬಂದು ಸ್ವಿಮ್ಮಿಂಗ್ ಪೂಲಿಗೆ ಅವ್ರನ್ನ ದೂಡ್ತಾರೆ. ಆವಾಗ ಅಶ್ವಿನಿ ಅವರಿಗೆ ತುಂಬ ಸಿಟ್ಟು ಬರುತ್ತೆ. ಈ ಮನೆಯಲ್ಲಿ ನಿಮ್ಮ ಹಾಗೆ ವರ್ಸ್ಟಾಗಿ ಯಾರೂ ಮಾತಾಡಲ್ಲ, ಎಲ್ಲರೂ ಪರವಾಗಿಲ್ಲ, ಆದರೆ ನಿಮ್ಮಂಗೆ ಯಾರೂ ವರ್ಸ್ಟ್ ಮಾತಾಡಲ್ಲ ಅಂತ ಬೈತಾರೆ. ಹಾಗಾಗಿ ಕಚಡ ಅಂತ ಸ್ವಿಮ್ಮಿಂಗ್ ಪೂಲಿಂದನೇ ಬೈಯಕ್ಕೆ ಹೋಗ್ತಾರೆ ಅಶ್ವಿನಿ ಅವರು. ಅಷ್ಟೊತ್ತಿಗೆ ರಜತಿಗೆ ಇನ್ನೂ ಸಿಟ್ಟು ಬಂದು, ನಾನು ಗಂಡಸ್ರ ಜೊತೆ ಮಾತ್ರ ವಾದ ಮಾಡೋದು, ಹೆಂಗಸ್ರ ಜೊತೆ ಮಾಡಲ್ಲ ಅಂತ ಹೇಳ್ತಾರೆ. ಹಾಗೆ ತುಂಬ ಅವರಿಬ್ಬರ ಮಧ್ಯೆ ತುಂಬ ಜಗಳನೇ ಆಗುತ್ತೆ. ಧ್ರುವಂತ್ ಹಾಗೂ ರಜತ್ ಮಧ್ಯೆ ಯಾವ ಥರ ವಿಪರೀತವಾಗಿ ಜಗಳ ಆಗುತ್ತೋ ಅದಕ್ಕಿಂತ ಹೆಚ್ಚಾಗಿ ಅಶ್ವಿನಿ ಹಾಗೂ ರಜತ್ ಮಧ್ಯೆ ತುಂಬ ಆಗುತ್ತೆ. ನೀವು ಪ್ರೋಮೋದಲ್ಲಿ ನೋಡಿರ್ಬೋದು. ಸೊ ನೆಕ್ಸ್ಟ್ ಏನು ಆಗುತ್ತೆ ಅಂತ ಅಪ್ಡೇಟ್ ಮಾಡ್ತಿರ್ತೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.